ಕರ್ನಾಟಕ ಹೊರತುಪಡಿಸಿದರೆ ಬೇರೆ ರಾಜ್ಯಗಳಲ್ಲಿ ಆ ಸಮುದಾಯ ಬಿಸಿಎಂಎ ಸಮುದಾಯಕ್ಕೆ ಸೇರುತ್ತದೆ. ಬೋವಿ ಸಮಾಜ ಪಕ್ಷದ ಆಂಧ್ರ ಮತ್ತು ತಮಿಳುನಾಡಿನಲ್ಲಿ ಪರಿಶಿಷ್ಟ ಜಾತಿಗೆ ಸೇರೋಲ್ಲ. ಅಲ್ಲಿ ಅವರು ಹಿಂದುಳಿದ ವರ್ಗ. ಕರ್ನಾಟಕದಲ್ಲಿ ಮಾತ್ರ ಎಸ್ಸಿ ಸರ್ಟಿಫಿಕೇಟ್ ತಗೊಂಡು ಅಧಿಕಾರಕ್ಕೆ ಮಾತ್ರ ಬಳಸಿಕೊಳ್ತಾರೆ. ಅವರು ಅಸ್ಪೃಶ್ಯರಲ್ಲ. ಹಾಗಾಗಿ ಅಸ್ಪೃಶ್ಯರಾದ ನಮ್ಮ ಸಹೋದರ ಕೆವೈ ಗೌತಮ್ಗೆ ನಮ್ಮ ಬೆಂಬಲ. ಎಸ್ಎನ್ ನಾರಾಯಣಸ್ವಾಮಿ ಹೇಳಿಕೆ. ಎಲ್ಲ ಪಕ್ಷಗಳಿಗಿಂತಲೂ ಬಲಗೈಗೆ ಅನ್ಯಾಯ ಆಗಿದೆ. ಜೆಡಿಎಸ್ ಬಂದಾಗಲೂ ಯಾರಿಗೆ ಅವಕಾಶ ಕೊಟ್ಟಿಲ್ಲ. ಕಾಂಗ್ರೆಸ್ನಲ್ಲಿ kolar ಒಂದು ಸ್ಥಾನ ಹೊರತುಪಡಿಸಿ ಮೂರು ಕ್ಷೇತ್ರಗಳಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ತಡ ಆಗಿದೆ. ನಮಗೆ ವಿಶ್ವಾಸ ಇದೆ, ಮುಂದಿನ ದಿನಗಳಲ್ಲಿ ಬಲಗೈ ಸಮುದಾಯಕ್ಕೆ ಕೊಡ್ತಾರೆ. ಮುಂದಿನ ದಿನಗಳಲ್ಲಿ ಬಲಗೈ ಸಮುದಾಯ ಅವಕಾಶಗಳನ್ನು ತೆಗೆದುಕೊಳ್ಳುತ್ತೇವೆ. ಇದರ ಬದಲಾಗಿ ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡಿ ಲೋಕಸಭಾ ಸದಸ್ಯ ಸ್ಥಾನಕ್ಕೆ ಬದಲಾಗಿ ಸರಿಸಮಾನವಾದ ಸ್ಥಾನ ಪಡೆಯುತ್ತೇವೆ. ಬಲಗೈ ಸಮುದಾಯಕ್ಕೆ ಟಿಕೆಟ್ ಕೊಡಬೇಕೆಂದು ರಾಜೀನಾಮೆಗೆ ಮುಂದಾಗಿದ್ದ ಜಿಲ್ಲೆಯ ಕಾಂಗ್ರೆಸ್ ಶಾಸಕರು.
ನಮ್ಗೆ ವಿಶ್ವಾಸ ಇದೆ, ಮುಂದಿನ ದಿನಮಾನಗಳಲ್ಲಿ ಬಲಗೈ ಸಮುದಾಯಕ್ಕೆ ಕೊಡ್ತಾರೆ ಅಂತೇಳಿ ಮುಖಂಡರು ವಾಗ್ದಾನ ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ನಾವು ಬಲಗೈ ಸಮುದಾಯಕ್ಕೆ ಅವಕಾಶ ತಗೊಳ್ತೀವಿ. ಇದರ ಬದಲಾಗಿ ಇವತ್ತು ನಮ್ಗೆ ಅವಕಾಶ ಕೈ ತಪ್ಪಿದೆ. ಅದರ ಬದಲಾಗಿ ಸರ್ಕಾರದಲ್ಲಿ ನಾವು ಹೋರಾಟವನ್ನು ಮಾಡಿ ಆ ಲೋಕಸಭಾ ಸದಸ್ಯರ ಸ್ಥಾನಮಾನಕ್ಕೆ ಸರಿಸಮಾನ ಸ್ಥಾನವನ್ನು ಪಡೆಯಲಿಕ್ಕೆ ಪ್ರಾಮಾಣಿಕವಾಗಿ ಪಡೆದು ಬಲಗೈ ಸಮುದಾಯಕ್ಕೆ ಅವಕಾಶವನ್ನು ಮಾಡಿಕೊಡಲು ಪ್ರಯತ್ನ ಮಾಡ್ತೇವೆ.